ಬೆವರು ಸುರಿಸಿ ಬೆವರು ಸುರಿಸಿ 12 ತಿಂಗಳ ಕಬ್ಬಿನ ಸಾಲಾಗ ನಿಂತು ಕಳೆ ನಾಶಕ ಔಷಧ ಹೊಡೆದು ಅದನ್ನ ಮಾಡಿ ಇದನ್ನ ಮಾಡಿ ಒಂದ್ 20-30 ಎಕರೆ ಕಬ್ಬ ಬೆಳೆದಿತ್ತಲ್ಲ ಅಂತ ಹೇಳಿ ಬಂದ್ರ, ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲೋ ಬೆಂಗಳೂರಾಗಿದ್ದಾರೋ ದಿಲ್ಲಿ ಹೋಗಿರ್ಬೋದು, 30-35 ಕೋಟಿ ರೂಪಾಯಿ ಕೊಟ್ಟು ಹೆಲಿಕಾಪ್ಟರ್ ತಂದಿದ್ದಾರೆ. ಯಾರು ತಾಸೆ ಮನಸ್ಸು ಮಾಡಿ ಇಲ್ಲೇ ಬರ್ತಿದ್ರಿ, ಬರ್ರಿ ಬಂದ ಕಿಸೊಂದು ಘೋಷಣೆ ಮಾಡ್ರಿ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ರಿ ಅವಂಗು. ಇವತ್ತು ನಮ್ಮದು ಏನ್ ಮೂರ್ಖದ ಆಗಿತ್ತಂದ್ರ, ಇವತ್ತು ನಮ್ಮ ಜಾರಕಿಹೊಳಿ ಅವರು ಕೂಡ ಕಾರ್ಖಾನೆಗಳು ಇದ್ದಾವ್, SR Patil ಅವ್ರ ಕಾರ್ಖಾನೆಗಳು ಇದ್ದಾವ್, ಈ ಕಡೆ ಕತ್ತಿ ಅವ್ರ ಕಾರ್ಖಾನೆಗಳು ಇದ್ದಾವ್, ಲಕ್ಷ್ಮಣ್ ಸವದಿ ಅವ್ರ ಕಾರ್ಖಾನೆಗಳು ಇದ್ದಾವ್, ಯತ್ನಾಳ್ ಅವ್ರ ಕಾರ್ಖಾನೆಗಳು ಇದ್ದಾವ್, ನಿರಾಣಿ ಅವ್ರ ಕಾರ್ಖಾನೆಗಳು ಇದ್ದಾವ. ಹೇಳ್ತಾರೆ ಇವರು, ಈ ವರ್ಷ 20,000 ಟನ್ ಮಾಡ್ರೆ ಮುಂದಿನ ವರ್ಷ 25,000 ಟನ್ ಮಾಡ್ಬೇಕಂತ. ಪುಣ್ಯಾತ್ಮ, ನಾವು ಕಬ್ಬು ಕಟ್ಟಂಗ್ ಮಾಡ್ತೀನಿ, ನೀ ಏನ್ ಅದನ್ನ ಅಲ್ಲಿ ಏನ್ ಹಾಕ್ತಿ ಕಬ್ಬು ನಾವು ಕಳ್ಸಲಿಕ್ಕಂದ್ರ ನೀನು ಏನ್ ಹಾಕ್ತಿ? ಇಲ್ಲಿ ಹೆಬ್ಬಾಳ್ಕರ್ ಒಂದ್ ಇದ್ದು ಎರಡಿದ್ದು ಮೂರನೇದು ಮಾಡ್ಕೊಂಡು ಮಾನ್ಯ ಶಾಮನೂರ್ ಅವರು ಅದಾವು. ನಿಮಗ ನಾಚಿಕೆ ಮಾನ ಮರ್ಯಾದೆ ಐತಿ. ನಾ ರಸ್ತಾ ಮೇಲೆ ಕೂತಂತ ಅನ್ನದಾತರು, ರಸ್ತಾ ಮೇಲೆ ಕೂತಂತ ಅನ್ನದಾತರು ದೇಶಕ್ಕೆ ಅನ್ನ ಹಾಕತ್ತಾರ. ಹಾಕುವಂತ ರೈತರು ರಾತ್ರಿ ಹಗಲಿ ಅನ್ನದ ದುಡಿದು ದುಡಿದು ಇವತ್ತು ಮೂಳೆ ಮುರಿದು ಅಂತಾವ. ಅಂತ ರೈತರು ಅಣ್ಣ ತಮ್ಮರು ಕೂತಿದೀವಿ, ನೀವು ಮಜಾ ಮಾಡ್ತಾ ಇದ್ರಿ. 224 ಮಂದಿ ಶಾಸಕರು, 540-45 ಮಂದಿ ಎಂಪಿಗಳು, ರಾಜ್ಯಸಭಾ ಸದಸ್ಯರು. ಏನ್ ದನ ಕಾಯತ್ತಾರ ನೀವು? ಏನ್ ದನ ಕಾಯತ್ತಾರಿ? ಏನ್ ಮಾಡ್ತಾ ಇದ್ದೀರಿ ಎಲ್ಲಾರು ನೀವು? ರೈತರ ಬಗ್ಗೆ ಒಂದು ನಿಮ್ಮ ಸಭೆ ವಿಧಾನಸಭೆಯಲ್ಲಿ ಆಯ್ಕೆ ಮಾಡಿರ್ತೀರಿ, ಅಪ್ಪ ನನಗೆ ಅದನ್ನ ಬೇಕು ಇದನ್ನ ಬೇಕು ಅಂತ ಹೇಳಿ ರೈತರ ತಲೆ ಬಂದು ಅಂಗಲಾಚಿ ಬೇಡ್ಕೋತೀರ ಓಟಕ್ಕೆ. ಒಂದು ಮಾತ್ರ ವಿಧಾನಸಭೆಯಲ್ಲಿ ಮಾತಾಡಿದ ಇತಿಹಾಸ ಯಾರ್ದಾರ ಐತೇನೋ? ನಾಚಿಕೆ ಆಗ್ಬೇಕು ನಿಮಗೆಲ್ಲ, ನಾಚಿಕೆ ಆಗ್ಬೇಕು. ನಮ್ಮ ದುರ್ದೈವ ಇದು, ನಮ್ಮ ದುರ್ದೈವ ಸಂಗತಿ ಇದು. ಯಾಕಂತಂದ್ರ ಸೆಟ್ ಬರ್ತೈತೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ಬೀದಿ ಮೇಲೆ ಕೂತಿದೀವಿ. ಜಿಲ್ಲಾ ಉಸ್ತುವಾರಿ ಅವರು ಬೆಂಗಳೂರಲ್ಲಿ ಮುಖ್ಯಮಂತ್ರಿ ಚುನಾವಣೆ ಕೇಳಿದ್ರು, ಒಂದ್ 10,000 ಕೋಟಿ ನಮಗ್ ಬಿಡುಗಡೆ ಮಾಡಿ ಕೊಡ್ರಿ, ಒಂದು ಬಜೆಟ್ ಇಡ್ರಿ, ಆ ಗ್ಯಾರಂಟಿ ಈ ಗ್ಯಾರಂಟಿ ಹೊಲಸು ಗ್ಯಾರಂಟಿಗಳು ಬಿಟ್ಟ ಅದನ್ನು ಮಾಡಿ ಬೇಡ ನಂಗೆ ನಿಮ್ಗ ಇದ್ರ ಜೊತೆ ಇದನ್ನು ಒಂದು 10,000 ಕೋಟಿ ಗ್ಯಾರಂಟಿ ಮಾಡ್ರಪ್ಪ ಅಂತ ಕೇಳಿದ್ರು. ಆದ್ರ ಇವತ್ತು ಎಲ್ಲ ತಿಪ್ಪ ಚರ್ಮಿನವರು, ತಿಪ್ಪ ಚರ್ಮಿನವರು, ಇವರೆಲ್ಲ ತಿಪ್ಪ ಚರ್ಮಿನವರು. ನಾ ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂದ್ರ, ಕಾರ್ಖಾನೆ ಆಡಳಿತ ಮಂಡಳಿ ಆಗಿರ್ಬೋದು, ಕಾರ್ಖಾನೆ ಮಾಲಕರ ಗುಲಾಮರು ಯಾರಂದ್ರ ಫ್ಯಾಕ್ಟ್ರಿ. ಈ ಕಾರ್ಖಾನೆ ಮಾಲಕರ ಗುಲಾಮರು ಯಾರಪ್ಪ ಅಂತಂದ್ರ ಸರ್ಕಾರ. ಸರ್ಕಾರ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದಾರ. ಈ ಕಾರ್ಖಾನೆ ಮಾಲಕರ ಕೈಗೊಂಬೆ ಸರ್ಕಾರ ಕೆಲಸ ಮಾಡ್ತಾ ಇದೆ. ಏನ್ರಿ ಇದು? ಏನ್ ನಮ್ಮ ದುರ್ದೈವ? ನಾವು ರೈತರಾಗಿ ಹುಟ್ಟಿದ ತಪ್ಪ. ಹಾಲ, ಬೆಣ್ಣಿ, ತುಪ್ಪ, ಮೊಸರ ಕೂಡ ಅವ್ರ ದೇಶಕ್ಕೆ ನಾವು, ಆಹಾರ ಭದ್ರತೆಯನ್ನು ಕೂಡ ಅವ್ರು ನಾವು. ಏನಾಗಿದೆ ಇಲ್ಲಿ? ಪ್ರಜಾಪ್ರಭುತ್ವ ವ್ಯವಸ್ಥೆ ರೀತಿಯಲ್ಲಿ ಬದುಕ್ತಾ ಇದ್ವಿ ಅಥವಾ ಇಲ್ಲ ನಾವು?
ಆ ಕಾರಣಕ್ಕೆ ದಯಮಾಡಿ ಹೇಳ್ತಾ ಇದ್ವಿ ನಾವು. ನಮ್ದೊಂದು ಸಂದೇಶ ಪೊಲೀಸ್ ಅಧಿಕಾರಿಗಳಿಗೆ ಒಂದು ನಾವು ಕಿವಿ ಮಾತು ಹೇಳ್ತಾ ಇದ್ದೀವಿ. ನಿಮಗೇನು ವಿನಂತಿ ಮಾಡ್ಕೋತಾ ಇಲ್ಲ ನಾವು. ಜಿಲ್ಲಾ ಉಸ್ತುವಾರಿ ಸಚಿವರು ಬಂದು ಘೋಷಣೆ ಮಾಡಿದಾಗ ಈ ಜನ ಹೇಳ್ತತಿ, ಅಲ್ಲಿ ಮಟ್ಟ ಕುತ್ತಿದ ಜನ ಹೇಳುದಿಲ್ಲ. ಈದಂತೆ ಶಪಥ ಮಾಡಿ ಬಂದದ್ದು ನಾವು. ನೀವಿವತ್ತು ನಮ್ಮ ಬಿಲ್ ಘೋಷಣೆ ಮಾಡ್ಬೇಕು, ನಮ್ಮ ರೊಕ್ಕ ಕೊಡ್ರಿ. ಈ ಕಡೆ ಇಲ್ಲಪ್ಪ ನಮ್ಮ ಗುಂಡ್ ಹಾಕ್ರಿ, ಇಲ್ಲ ಅಂತ ನಮ್ ರೊಕ್ಕ ಕೊಡ್ರೋ ಮಕ್ಕಳೇ ಕೇಳಕ್ ಬಂದಿದ್ವಿ ನಾವು ಇವತ್ತು. ಆ ಕಾರಣ ಕೇಳತ್ತಿದೀವಿ. ದಯಮಾಡಿ ಜಿಲ್ಲೆಯ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲರೂ ಬೇಗನೆ ಅವರು ಉಸ್ತುವಾರಿ ಅವ್ರು ಕರೆಸ್ತಿರೋ, ಪ್ರಭಾಕರ್ ಕೋರಿ ಅವ್ರು ಕರೆಸ್ತಿರೋ, ಈ ಕಡೆ ಯಾರು ಪೆಟ್ಟ ಅವ್ರು ಕರೆಸ್ತಿರೋ, ಮತ್ತೊಂದು ಪೆಟ್ಟ ಅವ್ರು ಕರೆಸ್ಕಿಸಿಂದ ಘೋಷಣೆ ಮಾಡಿ ಹೋಗ್ರಿ. ಇಲ್ಲ ಆತರ ಅಲ್ಲಿ ಮಠ ಈ ಜನ ಹೇಳುದಿಲ್ಲ. ಇನ್ನೂ ಜನ 4 ಜನ ಹೆಚ್ಚು ಬರ್ತೈತಿ ಕರೆ ಕಮ್ಮಂತಿ ಆಗೋದಿಲ್ಲ. ಅಕಸ್ಮಾತ್ ಇನ್ನೊಂದ್ ನಿಮ್ಗೊಂದ್ ಯಾವ ರೈತರಿಗೆ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾರು ನಾ ಇವತ್ತು ಹೇಳ್ಬೇಕು, ಮನೆಗಳು ಫೋನ್ ಹಚ್ಚಿ ಹೇಳ್ರಿ, ಏನಿಲ್ಲ ಇವತ್ತು ಬಿಲ್ ಘೋಷಣೆ ಮಾಡಕ್ ಬಂದಿದ್ವಿ ನಾವು. ಒಂದು ಟನ್ ಕಬ್ಬಿಗೆ 500 ರೂಪಾಯಿ ಹೆಚ್ಚಾದ್ರೆ 1,000 ಟನ್ ಕಬ್ಬಿಗೆ 5 ಲಕ್ಷ ರೂಪಾಯಿ ಹೆಚ್ಚಾಕತಿ, 500 ಟನ್ನಿಗೆ 2.5 ಲಕ್ಷ ರೂಪಾಯಿ ಹೆಚ್ಚಾಕತಿ. ನಾ ಅದಕ್ಕೆ ಬಂದಿದ್ದಪ್ಪ ನಾವಿಲ್ಲಿ ನಾವ ಬಿಲ್ ಘೋಷಣೆ ಆಗುತ್ತೆ ಕಣೆ ಎದ್ದು ಬರುದಿಲ್ಲ ಅಂತ ಮನ್ಯಾಗಾದ್ರೂ ನೀವು ಹೇಳ್ಬೇಕು. ಯಾಕಂತಂದ್ರ ಇವತ್ತು ನಮ್ಮ ಬದುಕು ಅದ್ರ ಮೇಲೆ ನಮ್ಮ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಮೂಲ ಸಂಪನ್ಮೂಲಗಳ ಬೇಸಾಯ ಕಬ್ಬು. ನಮ್ಮ ಆರ್ಥಿಕ ಭದ್ರತೆಗಾಗಿ ನಾವು ಹೋರಾಟ ಮಾಡಬೇಕಾಗಿದೆ, ನಾವು ಸ್ವಾವಲಂಬಿಕಾಗಿ ಹೋರಾಟ ಮಾಡಬೇಕಾಗಿದೆ, ನಮ್ಮ ಮಕ್ಕಳ ಶೈಕ್ಷಣಿಕವಾಗಿ ಮುಂದುವರಿಬೇಕಾದ್ರೆ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಬ್ರಿಟಿಷರಾಗ ಆ ಬ್ರಿಟಿಷರು ನಮ್ಮನ್ನ 200 ವರ್ಷಗಳ ಕಾಲ ಆಡಳಿತ ಮಾಡ್ರು, ಒಂದ್ ಸ್ವಲ್ಪ ಸ್ವಾತಂತ್ರ್ಯ ಗಂಜಿ ಆದ್ರು ಹೋದ್ರ ಈ ಬ್ರಿಟಿಷರದಲ್ಲ ಕರಿಮೂತಿ ಬ್ರಿಟಿಷರು, ಈ ಮಕ್ಕಳ ಅಂಜುವಾರಿ ಇವರು, ಈ ಮಕ್ಕಳ ಅಂಜುವಾರಿ ಇವರು. ಯಾಕಂತಂದ್ರ ಆಕ್ರೋಶ ಆಕತಿ. ಇಟ್ಟೆಲ್ಲಾ ಜನ ಸೇರಿದಾಗ ಕೂಡ ಬರಾಕ್ ಒಂದ್ ಸ್ವಲ್ಪ ಹಿಂಜರಿಕೆ ಆಗ್ತಾರಂದ್ರ ಇಲ್ಲಿ ಹೋಗುದಿಲ್ಲ. ಆ ಕಾರಣಕ್ಕೆ ನಾವ್ ಹೇಳ್ತಾ ಇದೀವಿ. ಈಗ ನಮ್ಮ ಕಬ್ಬಿನ ಬಿಲ್ಲದ ವಿಷಯವಾಗಿ ನಮ್ಮ ಸುಭಾಷ್ ಸಿರ್ಗುಡ್ ಕಾಕ ಅವರು ಹಿರಿಯ ಮನುಷ್ಯರು, ಅಲ್ಲಿ ಯಾರೋ ಪೊಲೀಸರು ಒಂದ್ ಸ್ವಲ್ಪ ಗಾಡಿಗಳು ಲಾಕ್ ಮಾಡ್ತಾರೆ ಅಂತ ಅವ್ರು ಹೇಳ್ರಪ್ಪ. ಮೂಡಿಗೆ ಕಡೆಯಿಂದ ಬರುವಂತ ರೈತ ಮುಖಂಡರನ್ನ ಬಹಳ ಬರತ್ತಾರ, ಎಲ್ಲಾ ಕಡೆ ಲಾಕ್ ಮಾಡ್ತಾ ಇದ್ರಂತ ಅವ್ರು ಹೇಳ್ರಿ. ಈಗ ನಮ್ಮ ಸುಭಾಷ್ ಕಾಕ ಸಿರ್ಗೂರ್ ಅವರು ಎಲ್ಲಾರು ಶಾಂತಿಯಿಂದ ಕೇಳ್ಕೊರಿ. ಸುಭಾಷ್ ಕಾಕ ಸಿರ್ಗೂರ್ ಅವರು ಮಾತಾಡ್ತಾರೋ. ಎಲ್ಲಾರು ಒಂದ್ ಸ್ವಲ್ಪ ಶಾಂತ ರೀತಿಯಿಂದ, ಯಾಕಂತಂದ್ರ ಈ ಹೋರಾಟದ ಕಿಚ್ಚ ದೊಡ್ಡ ಕಿಚ್ಚೈತಿ, ನಮ್ಮ ಭವಿಷ್ಯದ ಕಿಚ್ಚೈತಿ, ನಮ್ಮ ಬಾಳೆ ಕಿಚ್ಚೈತಿ, ನಮ್ಮ ಮಕ್ಕಳ ಕಿಚ್ಚೈತಿ. ಇದೊಂದ ನೀವು ಅದ್ರ ಸಲುವಾಗಿ ಶಾಂತ ರೀತಿಯಿಂದ ಕೇಳ್ರಪ್ಪ. ಎಲ್ಲಾರು ಕೂತ್ಕೋರಿ, ಈ ರೋಡ್ ತಗೊಂಡ್ ನೋಡಿ ಎಲ್ಲಾರು ಕೂತ್ಕೋರಿ. ಅಲ್ಲಿ ಮುಂದೆ ಹಿಂದಿನವ್ರಿಗೆ ಏನೋ ಕಾಣುವಂತದ್ ನೋಡ್ರಿ, ಅಲ್ಲಿ ಕೂತ್ಕೋರಿ. ಏನ
ಹಲೋ, ದಯವಿಟ್ಟು ಈ ಪೂರ್ವಕ್ಕಿದ್ದವ್ರ ಎಲ್ಲಾರು ಕೊಡ್ರಿ, ಶಾಲ್ ಇಲ್ದವ್ರ ಶಾಲ್ ಇಲ್ದವ್ರ ದಯವಿಟ್ಟು ಕೊಡ್ರಿ, ಏ ಕೊಡ್ರಿ ಇಲ್ಲ, ದಯವಿಟ್ಟು ಎಲ್ಲಾರು ಕೊಡ್ಬೇಕಾಗಿ ವಿನಂತಿ. ಈಗ ಈ ಬಲಗಡೆ ಬದಿಯವ್ರ ಎಲ್ಲಾರು ಕೊಡ್ರಿ, ಹಿಂದೆ ಕೊಡ್ರಿ. ಹೇಳೈತೆ ಸ್ವಲ್ಪ ಬೈಟ್ ಕೊಡತ್ತಾರ. ಹಲೋ, ಈಗ ಸುಭಾಷ್ ಅವ್ರು ಮಾತಾಡ್ತಾರ.
ಯಾರು ಗದ್ದಲ ಮಾಡ್ಬೇಡ್ರಿ. ನೀವು ಬೈಟ್ ತಗೊಳವ್ರು ಅಲ್ಲಿ ಒಳಗ್ ಹೋಗ್ರಿ. ಬೈಟ್ ತಗೊಳಾರು ಐಬಿಯಾಗ ಹೋಗ್ರಲ್ಲ. ಇಲ್ಲಿ ಮಾತಾಡೋದು ಮತ್ತ ಬೈಟ್ ತಗೊಳ್ಳೋದು ಎರಡು ಹೆಂಗ್ ಸರಿ ಆಕೈತಿ ಇಲ್ಲಿ? ನಿಮ್ಮನ್ನ ಕರೆಯತ್ತಾರ ನೋಡ್ರಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ನಿಮ್ಮ ಹೋರಾಟದ, ಎಲ್ಲರೂ ಶಾಂತ ಕುಂಡ್ರಿ. ಒಂದು ತಾಸಿನೊಳಗೆ ಹೋಗೋ ಹೋರಾಟ ಅಲ್ಲ, ನಿಮಗೆ ಲಕ್ಷ್ಯ ಇರ್ಲಿ. ಒಂದು ತಿಂಗಳಾತು ನಮ್ಮ ರಾಜ್ಯಾಧ್ಯಕ್ಷರು ಚುನಾವ್ ಪೂಜಾರ್ ಅದಿ ಹಿಡ್ಕೊಂಡು ಮಲ್ಲಪ್ಪನ ಅಂಗಡಿ ಬಾಬುಗೌಡ್ರು ಮನಿ ಬಿಟ್ಟು ಹೊರಗೆ ಬಿದ್ದಾರ, ಊಟ ಇಲ್ಲ. ಈ ತಮ್ಮ ಮೈಕ್ನಾವ್ ನೋಡು ಸ್ವಲ್ಪ ಏನಾಗ್ಲಿಕ್ಕತ್ತದ. ನಾ ಆಮೇಲೆ ಮಾತಾಡ್ತೀನಿ, ಎರಡ ಮಾತು ಹೇಳಿ ಹೋಗ್ತೀನಿ ನಾನು. ಏ ಕೊಡ್ರಿಪ್ಪ, ಮಾಧ್ಯಮದವ್ರನ್ನ ಬಿಟ್ಟು ಕೆಳಕ್ ಕೊಡ್ಲ, ಹಿಂಗ್ಯಾಕ್ ಮಾಡಾಕತ್ತೀರಿ? ಹಾ, ಮಾಧ್ಯಮದವ್ರು ಬೈಟ್ ಕೊಡೋರು ಆ ಕಡೆ ಹೋಗ್ರಿ, ಬೈಟ್ ಕೊಡೋರು ಮಾಧ್ಯಮದವ್ರನ್ನ ಇಲ್ಲಿ ಬಿಡ್ರಿ, ನೀವ್ ಅಟ್ಟ ಉಳ್ಕದವ್ರು ಸರದ್ ಬಿಡ್ರಿ.
ಹಲೋ
ಹಲೋ ಹಲೋ, ಏ ಅಲ್ಲಿ ಮ್ಯಾಕ್ ಕೂತವ್ರ ಕರೆಂಟ್ ಐತಪ್ಪ, ವೈರ್ ಅದು ಹಚ್ಕೊಂಡಿರಿ, ಸ್ವಲ್ಪ ನೋಡಿ ಹುಷಾರ್ಲೆ ಕೊಡ್ರಿ ಮ್ಯಾಕ್ ಕುಂತವ್ರದು. ಇಲ್ಲ ಕೆಳಗ್ ಬರ್ರಿ, ಆರಾಮ್ ಕುಂಡ್ರು ಇಲ್ಲಿ. ಈ ಭಾಗದವ್ರು ಮೂಡಲಿ ಗೋಕಾಕ್ ಕಡೆ ಹೋಗುವಂತವ್ರು ಎಲ್ಲ ರೈತರು ಸ್ವಲ್ಪ ಕೆಳಗ್ ಕೊಡ್ರಿ, ಕೊಡ್ರಿ ಕೊಡ್ರಿ. ನಿಪ್ಪಾಣಿ ಕಡೆ ಹೋಗುವಂತವ್ರು, ಕಬ್ಬೂರ್ ಕಡೆ ಹೋಗುವಂತವ್ರು ರೈತರೆಲ್ಲ ಕೆಳಗ್ ಕೊಡ್ರಿ, ಕೊಡ್ರಿ, ಆರಾಮ್ ಸರಿ ಕೊಡ್ರಿ. ಹಿಂದಿನವ್ರಿಗೆ ಕಾಣಿಸ್ತದ, ಮತ್ತೊಂದ್ 5 ನಿಮಿಷ ಕೊಡ್ರಿ, ಶಾಂತ ಕೊಡ್ರಿ, ಹಿಂದಿನವ್ರು ಕೊಂಡಿರ್ತಾರ. ಮತ್ ಪೊಲೀಸ್ ಗಾಡಿ ಹಿಂದ ಹಾಕ್ಯಾರಲ್ಲ, ಆರಾಮ್ ಜಾಗದ ಕೊಡ್ರಿ. ಯಾರು ಊಟ ಮಾಡಿಲ್ಲ ಊಟ ಮಾಡ್ಕೊಂಬರ್ರಿ, ಊಟ ಚಲೋ ಅದ, ಊಟ ಮಾಡಿ ಬಂದ್ ಕುಂಡ್ರಿ.
ಬರ್ರಿ, ತಾಯಿಯವ್ರು ಬಂದ್ರು ಕೊಡ್ರಿ ಅಮ್ಮ, ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ, ಅಲ್ಲೇ ಕೊಡ್ರಿ, ಈ ಕಡೆ ಬರ್ರಿ, ಕೊಡ್ರಿ ಅಲ್ಲೇ.
ಹಲೋ ಹಲೋ, ಏ ಅಣ್ಣ, ಏನ್ ಗದ್ದಲ ಇಡ್ಸತ್ತೀರಿ? ಎಲ್ಲರೂ ಮುಂದ್ ಬರಂಗ್ ಮಾಡ್ತಿದ್ದೀರಿ. ದಯವಿಟ್ಟು ಎಲ್ಲ ಬೈಕ್ ಕೊಡೋರು ಸೈಡ್ ಹೋಗ್ರಿ ಸ್ವಲ್ಪ. ಏ ಬೈಕ್ ಕೊಡೋದ್ರ ಸೈಡ್ ಹೋಗ್ರಿ. ಏ ಅಣ್ಣ, ಬೈಕ್ ಕೊಡೋದ್ರ ಸೈಡ್ ಹೋಗ್ರಿ ಸ್ವಲ್ಪ. ಎಲ್ಲ ಜನ ಹೇಳ್ತಾರೆ, ಅರ್ಥ ಮಾಡ್ಕೊರಿ ಸ್ವಲ್ಪ. ಎಲ್ಲ ಕೊಡ್ರಿ, ದಯವಿಟ್ಟು ಕೊಡ್ರಿ, ಎಲ್ಲ ತಲೆ ಕೊಡ್ರಿ, ಹೇಳ್ಬೇಡ್ರಿ ಯಾರು. ನೀವು ಹುಡುಗಾಟಿಗೆ ಮಾಡತ್ತಾರ ಕೇಳಿದ್ರಿ ಕೊಡ್ರಿ ಎಲ್ಲರೂ.
ಏನ್ ಹೇಳೋದು ಅವ್ರಿಗೆ ಹೇಳ್ರಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್. ಇನ್ಕ್ಲಾಬ್, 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 ಜೈ ಜವಾನ್.